ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಾಲ್ಕು ದಿನಗಳಿಂದ ಒಂದು ವಿಚಾರ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದೇನೆಂದರೆ, ಸುಮಾರು ಮೂವತ್ತೇಳು ಬಿ ಜೆ ಪಿಯ ಸಂಸದರು ಪ್ರಧಾನಿ ಮೋದಿ ಅವರನ್ನು ಕುರ್ಚಿಯಿಂದ ಇಳಿಸೋಕೆ chandrababu naidu ಜೊತೆ ಸೇರಿ ಷಡ್ಯಂತ್ರವನ್ನು ನಡೆಸ್ತಾ ಇದ್ದಾರೆ ಅಂತ. ಆದರೆ ಅದಕ್ಕೆಲ್ಲ ಕಾರಣ ಬೇರೆಯೇ ಇದೆ. ಈಗಾಗಲೇ ಮೊನ್ನೆ ಟ್ರಂಪ್ narendra modi ನನಗೆ ಗ್ರೇಟ್ ಫ್ರೆಂಡ್, ಅವರು ಗ್ರೇಟ್ ಪ್ರಧಾನಮಂತ್ರಿ, ಚೀನಾದಿಂದ ನಮ್ಮ ಸಂಬಂಧಗಳು ಹಳಸಿಕೊಂಡಿವೆ ಅನ್ನೋದನ್ನೇ ಹೇಳಿದರು. ಅದಕ್ಕೆ ಮೋದಿ ಕೂಲಾಗಿ ಒಂದಷ್ಟು ಉತ್ತರವನ್ನು ಕೊಟ್ಟಿದ್ರು. ಈಗ ಭಾರತದ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಅಮೆರಿಕದ ಇದೇ C I A ಅಂದರೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಮತ್ತು deep state ಜೊತೆಗೆ donald trump ದೊಡ್ಡ ಷಡ್ಯಂತ್ರ ಮಾಡೋಕ್ಕೆ ಹೋಗಿದ್ರು. ಯಾವಾಗ ಅದು ಹೊರಗೆ ಗೊತ್ತಾಯ್ತೋ ಆಗ ತಣ್ಣಗಾಗಿದ್ರು. ಹಾಗಾದರೆ ಅಲ್ಲಿ ನಡೆದದ್ದೇನೋ? ಟ್ರಂಪ್ deep state ಅನ್ನೋದನ್ನೇ ಬಿಡಲ್ಲ ಅಂದವರು ಅವರ ಜೊತೆ ಮಾಡೋಕೆ ನಿಂತಿದ್ದೇನೋ? ಅದಕ್ಕೆ ಭಾರತದಲ್ಲಿರೋ ಬಿ ಜೆ ಪಿ ನಾಯಕರ ಹೆಸರನ್ನ ತಳುಕು ಹಾಕ್ತಾ ಇರೋದು ಯಾಕೆ? ಅಲ್ಲಿ ಮೂವತ್ತೇಳು ಬಿ ಜೆ ಪಿಯ ಸಂಸದರು ಕೊನೆಗೆ ಏನಾದರೂ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿನ್ನೆ ನಿತಿನ್ ಗಡ್ಕರಿ ಮೋದಿ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಒಂದು ವಿಡಿಯೋದಲ್ಲಿ ಹೇಳಿದ್ವಿ. ಆದರೆ ಅವರು ಯಾಕೆ ಅದನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಕಾರಣ ಏನು ಅನ್ನೋದನ್ನು ಇಲ್ಲಿ ಹೇಳ್ತೀವಿ. america ಈಗಾಗಲೇ ಸರ್ಕಸ್ ಮಾಡಿ ಮಾಡಿ ಸಾಕಾಗಿ ಯಾವಾಗ ಭಾರತ ಹೇಳಿದ್ದನ್ನು ಕೇಳಲಿಲ್ಲ, ಆಗ ಇದ್ದಕ್ಕಿದ್ದ ಹಾಗೆ ಶುರುವಾಗಿದ್ದೆ operation diversion, operation deception, operation division ಅಂತ. ಇದನ್ನು ಕೈಗೊಂಡವರು ಯಾರೂ ಅಲ್ಲ, ಅಮೆರಿಕದ deep state donald trump ಮತ್ತೊಂದು ಅಮೆರಿಕದ C I A. ಇಲ್ಲಿ ಎರಡು ರೀತಿಯಾಗಿ ಇರಬೇಕು ಅನ್ನೋದು ಅಮೆರಿಕದ ಯೋಜನೆಯಾಗಿತ್ತು. ಆ ಯೋಜನೆಯನ್ನು ಮಾಡಿಕೊಂಡಿದ್ರು. ಅದರಲ್ಲಿ ಒಂದು ಎನ್ ಡಿ ಎ ಸರ್ಕಾರವೇ ಆಡಳಿತವನ್ನು ನಡೆಸುತ್ತೆ, ಆದರೆ ಪ್ರಧಾನಿಯನ್ನ ಮಾತ್ರ ಕೆಳಗೆ ಇಳಿಸೋಕೆ ಚಿಂತನೆಯನ್ನು ನಡೆಸಲಾಗತ್ತೆ. ಅದಕ್ಕೆ change of person in power ಅಂತ ಕರೀತಾರೆ. ಇನ್ನು ಎರಡನೆಯದ್ದು ಚೇಂಜ್ ಆಫ್ ರೆಸಿಮ್ ಅಂತ. ಈ ಎರಡು ರೀತಿಯಲ್ಲಿ ಷಡ್ಯಂತ್ರವನ್ನು ಮಾಡಲಾಗಿತ್ತು. ಇದರಲ್ಲಿ ಬಿ ಜೆ ಪಿಯ ಒಬ್ಬ ಮುಖ್ಯವಾದ ವ್ಯಕ್ತಿಯನ್ನ ಇಟ್ಕೊಂಡು ಸುಮಾರು ಮೂವತ್ತೇಳು ಜನ ಸಂಸದರನ್ನ ಮುಂದಿಟ್ಕೊಂಡು ಮೋದಿ ಅವರನ್ನ ಪ್ರಧಾನಿ ಕುರ್ಚಿಯಿಂದ ಕೆಳಗಿಳಿಸೋ ಯೋಚನೆಯನ್ನ ಮಾಡಿ ಯೋಜನೆಯನ್ನ ರೂಪು ಮಾಡಿದ್ರು. ಅದಕ್ಕೆ ಯಾವೆಲ್ಲ ತಯಾರಿಗಳನ್ನ ಮಾಡ್ಕೋಬೇಕೋ ಅದನ್ನ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಆಗ ಬಿ ಜೆ ಪಿಯ ಇಬ್ಬರು ಸಂಸದರು ಅಮೆರಿಕಕ್ಕೆ ಹೋಗ್ತಾರೆ. ಅಲ್ಲಿ ನಾಲ್ಕು ಮತ್ತು ಐದನೇ ತಾರೀಕು ಸಿ I A ಜೊತೆಗೆ ಮೀಟಿಂಗ್ ಕೂಡ ನಡೆಯುತ್ತೆ. ಆಗ ಅಲ್ಲಿರೋ ಮುಖ್ಯ ವ್ಯಕ್ತಿ ಅಂದರೆ ಸಿ I A ಜೊತೆಗಿರೋ ವ್ಯಕ್ತಿಯೊಬ್ಬ ಮೋದಿ ಮತ್ತು amit shah ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಜೊತೆಗೆ ಭಾರತದ ಇಂಟೆಲಿಜೆನ್ಸ್ಗೆ ಈ ವರದಿಯನ್ನು ಕೂಡ ತಲುಪಿಸಲಾಗಿತ್ತು. ಆಗ ಅವರು ಹೇಳಿದ್ದು, ಅಮೆರಿಕದಲ್ಲಿ ಇಂಥ ಒಂದು ಷಡ್ಯಂತ್ರವನ್ನು ಮೋದಿ ಸರ್ಕಾರದ ವಿರುದ್ಧ, ಮೋದಿಯ ವಿರುದ್ಧ ನಡೆಸ್ತಾ ಇದ್ದಾರೆ. ಸರ್ಕಾರದಲ್ಲಿ ಮುಖ್ಯವಾಗಿರೋ ಪ್ರಧಾನಿ ಮೋದಿ ಅವರನ್ನು ಕೆಳಗಿಳಿಸೋ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿ ಅಲ್ಲಿಂದ ಬಂದಿತ್ತು. ಅಲ್ಲ ರೀ, ಇಷ್ಟೆಲ್ಲ ಮಾಹಿತಿ ಬಂದರೂ ಸುಮ್ಮನೆ ನಾನು ದಡ್ಡಣ್ಣ ಹೇಳಿದ್ದನ್ನ ಎಲ್ಲರೂ ಕೇಳಬೇಕು ಅಂತ ಸುಮ್ಮನೆ ಇರೋದಕ್ಕೆ ಇಲ್ಲಿರೋದು ಟ್ರಂಪ್ ಅಲ್ಲ, narendra modi. ಆಗ ಇದ್ದಕ್ಕಿದ್ದ ಹಾಗೆ ಸರ್ಕಾರದ ಎಲ್ಲ ಇಲಾಖೆಗಳು ಆಕ್ಟಿವ್ ಆಗುತ್ತವೆ. ಆಗ ಗಾಬರಿಯಾಗಿದ್ದು ಮಾತ್ರ ಇಲ್ಲಿಂದ narendra modi ಅವರನ್ನ ಕೆಳಗಿಳಿಸೋಕೆ america ಗೆ ಹೋಗಿದ್ದ ಆ ಮುಖ್ಯವಾದ ವ್ಯಕ್ತಿ. ಯಾಕಂದ್ರೆ ಅಲ್ಲಿ ನಡೆದಿದ್ದ ಎಲ್ಲವೂ ಬಹಳಷ್ಟು ಸೀಕ್ರೆಟ್ ಮೀಟಿಂಗ್ಗಳು. ಆದರೂ ಕೂಡ ಅದು ಹೇಗೆ ಗೊತ್ತಾಯಿತು ಅಂತ ಆತನಿಗೆ ತಲೆ ಕೆಟ್ಟು ಹೋಗಿತ್ತು. ಅದನ್ನು ಪತ್ತೆ ಹಚ್ಚೋಕೆ ಪ್ರಯತ್ನವನ್ನು ಮಾಡ್ತಾರೆ, ಆದರೆ ಮಾಹಿತಿ ಸಿಗೋದು ಇಲ್ಲ. ಇಲ್ಲಿ ಯಾವುದೇ bjp ಯ ಸಂಸದರು ಹೇಳಿರಲಿಲ್ಲ, ಬದಲಾಗಿ ಹೇಳಿದ್ದು C I A ಜೊತೆಯಲ್ಲಿದ್ದ ವ್ಯಕ್ತಿ. ಹಿಂಗಿದ್ದಾಗ ಹುಡುಕೋಕೆ ಹೋದರೆ ಅದೆಲ್ಲಿಂದ ಸಿಗಬೇಕು ಹೇಳ್ರಿ. ಇದೇ ತರಹದ ಕೆಲಸವನ್ನ ಕೇಜ್ರಿವಾಲ್, ಜಗದೀಪ್ ಧನಕರ್ ಅವರನ್ನ ಇಟ್ಕೊಂಡು ಮಾಡೋಕೆ ಪ್ರಯತ್ನವನ್ನ ಭಾರತದ ಒಳಗೆ ಮಾಡಿದ್ರು. ಅಲ್ಲೂ ಕೂಡ chandrababu naidu ಅವರನ್ನ ಉಪಯೋಗಿಸಿಕೊಳ್ಳೋಕೆ ಕೇಜ್ರಿವಾಲ್ ಧನಕರ್ ಅವರಿಗೆ ಹೇಳಿದ್ರು. ಅಲ್ಲೂ congress ಮತ್ತೆ chandrababu naidu ಎಲ್ಲರನ್ನ ಒಂದು ಮಾಡೋ ಪ್ರಯತ್ನವನ್ನ ಮಾಡಿ ಕೊನೆ ಕ್ಷಣದಲ್ಲಿ amit shah ಆ ಮನೆ ಹಾಳು ಕೆಲಸವನ್ನ ಮಟ್ಟ ಹಾಕಿದ್ರು. ಜೊತೆಗೆ ಧನಕರ್ ಅವರನ್ನ ಕೇವಲ ಎರಡು ಗಂಟೆಗಳಲ್ಲಿ ಕೆಳಗೆ ಇಳಿಸಿ ರಾಜೀನಾಮೆಯನ್ನ ಕೊಡಿಸಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಧನಕರ್ ಅನ್ನೋ ವ್ಯಕ್ತಿ ನೋಡೋದಕ್ಕೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅದೇ ರೀತಿಯಾಗಿ ಇನ್ನೊಂದು ಕಿತಾಪತಿಯನ್ನ ಮಾಡೋ ಯೋಚನೆಯನ್ನ ಮಾಡಲಾಗಿತ್ತು. ಅದೇನಂದ್ರೆ narendra modi ಅವರ
ಎಪ್ಪತ್ತೈದನೇ ಹುಟ್ಟುಹಬ್ಬದ ದಿನ.
ಅಲ್ಲಿ ಮೋದಿ ಅವರನ್ನ ವಯಸ್ಸಾಯಿತು, ಹಾಗಾಗಿ ಅವರು ಕೆಳಗಿಳಿಬೇಕು ಅನ್ನೋ ಅಜೆಂಡಾವನ್ನ ಸೃಷ್ಟಿ ಮಾಡಲಾಗಿತ್ತು. ಅದನ್ನು R S S Mohan Bhagwat ಅವರು ಹೇಳಿದ್ರು. ಅಲ್ಲಿ ಅವರು ಅದೇನು ಹೇಳಿದ್ರು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಮೋದಿ ಬೇರೆಯವರಿಗೆ ಹೇಳಿದ್ರೆ ಆಗಲ್ಲ, ಕೆಲವೊಂದನ್ನು ಅವರು ಫಾಲೋ ಮಾಡಿ ಅವರೇ ಆದರ್ಶ ನಾಯಕರಾಗಬೇಕು ಅನ್ನೋ ರೀತಿ ಮಾತನಾಡಿ ಎಪ್ಪತ್ತೈದು ವರ್ಷಕ್ಕೆ ಇಳಿಬೇಕು ಅನ್ನೋ ರೀತಿಯಾಗಿ ಮಾತನಾಡಿದ್ರು ಅನ್ನೋದನ್ನ ಬಿಂಬಿಸೋ ಪ್ರಯತ್ನವನ್ನ congress ಮತ್ತೆ ಮಿತ್ರ ಪಕ್ಷಗಳು ಜೊತೆಗೆ ಕೆಲ bjp ನಾಯಕರು ಕೂಡ ಮಾಡಿದ್ರು. ಅದು ಕೂಡ ಯಾಕೋ ಕೆಲಸವನ್ನ ಮಾಡಲಿಲ್ಲ. ಅಲ್ಲ ರೀ, ಇವುಗಳನ್ನೆಲ್ಲ ಮಾಡೋಕೆ ಈ ಷಡ್ಯಂತ್ರಗಳ ಹಿಂದೆ ಇದ್ದದ್ದು ಮಾತ್ರ C I A, deep state ಮತ್ತೆ ಇವರಿಗೆ ಸಾಥ್ ಕೊಟ್ಟಿದ್ದು donald trump. ಇಲ್ಲಿ C I A ಯಾವುದೇ ಕೆಲಸಕ್ಕಾದರೂ ಯಾವುದೇ ದೇಶವನ್ನು ಹಾಳು ಮಾಡೋದಕ್ಕೆ, ರಾಜಕೀಯ ಬದಲಾವಣೆ ಮಾಡೋದಕ್ಕೆ ಅವರಿಗೆ ಬೇಕಾದ ವ್ಯಕ್ತಿಯನ್ನ ಪ್ರಧಾನಿ ಪಟ್ಟದಲ್ಲಿ ಕೂರಿಸೋಕೆ ಹಣದ ಹೊಳೆಯನ್ನೇ ಹರಿಸುತ್ತೆ. ಇನ್ನು deep state ಕಳೆದ ಚುನಾವಣೆಯಲ್ಲಿ ಮೋದಿ ಅವರು ಅಧಿಕಾರಕ್ಕೆ ಬರಬಾರ್ದು ಅಂತ rahul gandhiಯ ಜೊತೆಗೆ ಸೇರಿ ಏನೆಲ್ಲ ಮಾಡಿದ್ರು, ಅದೆಷ್ಟು ಹಣದ ಹೊಳೆಯನ್ನು ಹರಿಸೋಕೆ ನಿಂತಿದ್ರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇದಕ್ಕೆಲ್ಲ ಬೆಂಬಲವನ್ನು ಕೊಡೋಕೆ ಟ್ರಂಪ್ ರೆಡಿ ಇದ್ರು. ಅದಕ್ಕೆ ಕಾರಣಗಳು ಮಾತ್ರ ಮೋದಿ ಟ್ರಂಪ್ ಹೇಳಿದ್ದನ್ನು ಕೇಳ್ತಾ ಇಲ್ಲ ಅನ್ನೋದು. ಅಲ್ಲಿ ಟ್ರಂಪ್ ಹೇಳಿದ್ದನ್ನು ಮೋದಿ ಕೇಳ್ತಾ ಇಲ್ಲ. americaದ ಜೊತೆಗೆ ಟ್ರೇಡ್ ಡೀಲ್ ಮಾಡ್ಕೊಳ್ಳೋಕೆ ಭಾರತ ಒಪ್ಪಿಕೊಳ್ತಾ ಇಲ್ಲ. ಅಂದರೆ ಇಲ್ಲೂ ಕೂಡ ಮೋದಿ ಅವರೇ americaಕ್ಕೆ ಕಗ್ಗಂಟಾಗಿದ್ರು. ಹಿಂಗಿದ್ದಾಗ ಟ್ರಂಪ್ ಹೇಳಿದ್ದನ್ನು ಕೇಳೋ ಪ್ರಧಾನಿ ಎಲ್ಲ ದೇಶದಲ್ಲೂ ಇರಬೇಕು ಅನ್ನೋದು ಟ್ರಂಪ್ ಬಯಕೆ. ಪಾಪ ಬಯಕೆಯನ್ನು ಇಟ್ಕೊಂಡ್ರೆ ನಾವ್ಯಾಕೆ ಬೇಡ ಅನ್ನೋಣ.
ಟ್ರಂಪ್ಗೆ ಬಯಕೆ ಇದ್ರೆ ತೀರಿಸ್ಕೊಳ್ಳಿ ಬಿಡಿ. ಇಲ್ಲಿ ಟ್ರಂಪ್ ಅನ್ನೋ ಮನುಷ್ಯ ಸರ್ವಾಧಿಕಾರಿಯ ಹಾಗೆ ಅಮೆರಿಕವನ್ನು ಆಳಬೇಕು, ಮೆರಿಬೇಕು ಅಂತ ಯೋಚನೆ ಮಾಡೋ ಮನುಷ್ಯ. ಅದರಲ್ಲೂ ಒಬ್ಬ ಬಿಸ್ನೆಸ್ ಮ್ಯಾನ್. ಅವರಿಗೆ ಏನು ಲಾಭ ಆಗುತ್ತೆ ಅನ್ನೋದನ್ನು ಮಾತ್ರ ಯೋಚನೆ ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆ ದೇಶಕ್ಕೆ ಲಾಭ ಆಗಬೇಕು ಅಥವಾ ಬೇರೆ ದೇಶಗಳು ಬೆಳಿಬೇಕು, ಉದ್ಧಾರ ಆಗಬೇಕು ಅನ್ನೋದನ್ನು ಯೋಚನೆ ಆದರೂ ಯಾಕ್ರಿ ಮಾಡ್ತಾರೆ ಈ ಟ್ರಂಪು? ತನ್ನದೇ ಕುಟುಂಬದ ಲಾಭಕ್ಕಾಗಿ ಉಗ್ರರ ದೇಶ ಪಾಕಿಗಳ ಜೊತೆ ಒಪ್ಪಂದಗಳನ್ನು ಮಾಡಿಕೊಳ್ಳೋಕೆ ಮುಂದಾಗಿರೋ ಟ್ರಂಪ್ ಇಂಥದ್ದನ್ನು ಮಾಡಬೇಡಿ ಅಂತಾರ? ಇನ್ನು ಹಾಳಾಗಿ ಹೋಗಲಿ. ಇಲ್ಲಿ ಷಡ್ಯಂತ್ರದ ಭಾಗವಾಗಿ ಇದ್ದ bjp ಮೂವತ್ತೇಳು ಸಂಸದರು ಯಾವಾಗ ಅಮೆರಿಕದಲ್ಲಿ ಷಡ್ಯಂತ್ರ ನಡೀತಾ ಇರೋ ವಿಚಾರ ಲೀಕ್ ಆಗಿ ಮೋದಿ ಮತ್ತು amit shah ಅವರಿಗೆ ಗೊತ್ತಾಗಿದೆ ಅನ್ನೋದು ಗೊತ್ತಾಯಿತೋ, ಆ ಒಂದು ಮನೆ ಹಾಳು ಐಡಿಯಾವನ್ನು ಸದ್ಯಕ್ಕೆ ಕೈ ಬಿಡೋ ಯೋಚನೆಯನ್ನು ಮಾಡಿದ್ರು. ಯಾಕಂದರೆ ಅದನ್ನು ಮತ್ತೆ ಮುಂದುವರಿಸಿದರೆ ಮೋದಿ ಮತ್ತು amit shah ಅದಕ್ಕೆ ಬೇಕಾದ ತಯಾರಿಗಳನ್ನು ಮಾಡಿಕೊಳ್ತಾರೆ ಅನ್ನೋದು ಅವರಿಗೂ ಗೊತ್ತಾಗಿತ್ತು. ಆಗ ಒಂದಷ್ಟು ಅಮೆರಿಕದ ಕಂಪನಿಗಳ ಮಾಲೀಕರು ರಾಹುಲ್ ಗಾಂಧಿಯ ತಂತ್ರವನ್ನು ಉಪಯೋಗ ಮಾಡೋ ಚಿಂತನೆಯನ್ನು ಮಾಡಿಕೊಂಡ್ರು. ಅದು ಕೂಡ ಕೆಳವರ್ಗದವರನ್ನು ಭಾರತದಲ್ಲಿ ಮೇಲ್ವರ್ಗದವರು ತುಳಿತಾ ಇದ್ದಾರೆ, ಭಾರತದಲ್ಲಿ ಮೇಲ್ವರ್ಗದವರು ಬೆಳೀತಾ ಇದ್ದಾರೆ ಅನ್ನೋ ಒಂದಷ್ಟು ಸುದ್ದಿಯನ್ನು ಹರಿದಾಡೋ ಹಾಗೆ ಮಾಡ್ತಾರೆ. ಆಗ ಭಾರತದ ಒಳಗೆ ಯುದ್ಧ ಶುರುವಾದರೆ ಆಗ ಒಂದಷ್ಟು ಬದಲಾವಣೆ ಮಾಡಬಹುದು ಅನ್ನೋ ಯೋಚನೆ ಅವರದ್ದಾಗಿತ್ತು. ಪಾಪ ಆ ಬಿಳಿ ಹಂದಿಗಳಿಗೆ ಗೊತ್ತಿರಲಿಲ್ಲ ಭಾರತ ಈಗಾಗಲೇ ಬದಲಾಗಿ ಹೋಗಿದೆ, ಇಲ್ಲಿ ಪಪ್ಪು ಉಪಯೋಗ ಮಾಡೋ ಅಸ್ತ್ರಗಳು ಈಗಲೇ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ತಿಳಿದುಕೊಳ್ಳದ ಈ ಮುಟ್ಟಾಳ್ರು ಅದನ್ನ ಮಾಡಿದರೆ ಹೇಗ್ರಿ ಕೆಲಸವನ್ನ ಮಾಡುತ್ತೆ? ನಮ್ಮ ದೇಶದ ಒಳಗೂ ಒಂದಷ್ಟು ಜನರು ಎರಡು ಸಾವಿರದ ಹದಿನಾಲ್ಕರ ನಂತರ ದೇಶಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದಾದರೂ ತಿಳ್ಕೋಬೇಕಲ್ಲ. ಅದನ್ನು ಮಾಡಲಿಲ್ಲ. ಅದೆಲ್ಲವನ್ನು ಅವರು ಯೋಚನೆ ಮಾಡೋಕ್ಕೆ ಹೋಗಲೇ ಇಲ್ಲ. ಹಾಗಾಗಿ ಎಲ್ಲವೂ ರಾಹುಲ್ ಗಾಂಧಿಯ ಪ್ಲಾನ್ ಥರನೇ ಟುಸ್ಸಾಗಿ ಹೋಗಿತ್ತು. ನಮ್ಮ ದೇಶದಲ್ಲಿರೋ ರಾ, N I A, I B ಇಷ್ಟೇ ಇದೆ ಅಂದ್ಕೊಂಡಿದ್ದಾರೆ. ಅವೆಲ್ಲವೂ congress ಹೋದ ಕಾಲದಲ್ಲೇ ಹೋಗಿ ಆಗಿದೆ. ಅವುಗಳ ಜೊತೆಗೆ ಈಗ ಭಾರತಕ್ಕಾಗಿ ದೇಶದ ಒಳಗೆ ಕೋಟ್ಯಾಂತರ ಜನರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಈ ಬುದ್ಧಿವಂತರು ತಿಳ್ಕೊಳ್ಳೋಕೆ ಹೋಗಲಿಲ್ಲ. ಹೋಗ್ಲಿ ಬಿಡಿ, ಅದೆಲ್ಲ ಅರ್ಥ ಆಗಿದ್ರೆ ಅವರು ಯಾಕೆ ಲದ್ದಿ ತಿನ್ನೋ ಯೋಚನೆಯನ್ನು ಮಾಡ್ತಾ ಇದ್ರು. ಹಾಗಾಗಿ ಇಲ್ಲಿ C I A, deep state ಮತ್ತು ಟ್ರಂಪ್ ಸೇರಿ ನಡೆಸಿದ್ದ ಒಂದು ಷಡ್ಯಂತ್ರ ವಿಫಲ ಆಗಿತ್ತು ಅನ್ನೋದು ಮಾತ್ರ ಸತ್ಯ. ಅದೇನೇ ಮಾಡಿದ್ರು ಅಲ್ಲಿ ಅದ್ಯಾವುದು ಸಫಲ ಆಗಿಲ್ಲ. ನಿನ್ನೆ ಒಂದು ವಿಡಿಯೋ ಮಾಡಿದಾಗ ನಾವು ಹೇಳಿದ್ವಿ, ನಿತಿನ್ ಗಡ್ಕರಿ ಮೋದಿ ಸರ್ಕಾರದ ವಿರುದ್ಧ ಪಿತೂರಿಯನ್ನ ಮಾಡೋಕೆ ನಿಂತಿದ್ದಾರೆ, ಅವರ ಮಾತುಗಳೆಲ್ಲ ಅದೇ ರೀತಿ ಇವೆ ಇತ್ತೀಚಿನ ಕೆಲ ತಿಂಗಳುಗಳಲ್ಲಿ ಅಂತ. ಅದಕ್ಕೆ ಕೆಲವರು ಅವರಿಗೆ ತೋಚಿದ ಹಾಗೆ ಕಮೆಂಟ್ಸನ್ನು ಮಾಡಿದ್ರು. ಈ ಷಡ್ಯಂತ್ರದ ಭಾಗವಾಗಿ ಅದೇ ನಿತಿನ್ ಗಡ್ಕರಿ ಕೂಡ ಇದ್ರು ಅನ್ನೋದು ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಆದರೆ ಇದು ಹೊರಗೆ ಬರೋದಕ್ಕೆ ಒಂದಷ್ಟು ಸಮಯ ಬೇಕಾಗತ್ತೆ. ಆಗ ಎಲ್ಲ ಮಾಧ್ಯಮಗಳು ಇದನ್ನೇ ಹೇಳುತ್ತವೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗಂತ ಮೋದಿಯನ್ನು ಇಳಿಸೋಕೆ ಮತ್ತೆ ಪ್ರಯತ್ನಗಳು ನಡೆಯಲ್ಲ ಅಂತ ಅಲ್ಲ.
ಸದ್ಯಕ್ಕೆ ಅದಕ್ಕೆ ಅಲ್ಪ ವಿರಾಮ ಬಿದ್ದಿದೆ ಅಷ್ಟೇ. ಆದರೆ ಅಲ್ಲಿ ಮತ್ತೊಮ್ಮೆ ಪ್ರಯತ್ನಗಳು ಶುರುವಾಗೋದಕ್ಕೂ ಮೊದಲು ಅಲ್ಲಿ ಈ ರೀತಿಯಾಗಿ ಅಮೆರಿಕದ ಜೊತೆ ಕೈ ಜೋಡಿಸಿದ್ದ ಆ ಇಬ್ಬರು ನಾಯಕರು ಸರ್ಕಾರದಲ್ಲಿ ಮಂತ್ರಿಯಾಗಿ ಇರ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೇ, chandrababu naidu ಹೆಸರಲ್ಲಿ ಬೇರೆ ಯಾರೋ ಮೋದಿಯನ್ನ ಇಳಿಸೋಕೆ ಪ್ರಯತ್ನವನ್ನ ಮಾಡಿ ಅದಕ್ಕೆ ನಾಯ್ಡು ಹೆಸರನ್ನ ಎಳೆತಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋಕೆ ಬಿಟ್ಟಿದ್ರ ಹಿಂದಿನ ಷಡ್ಯಂತ್ರದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.